ಸಂದೇಶಗಳನ್ನು ನೋಡೋಣ. ಮೆಹಬೂಬ್ ಅವರು ಮುನಿರಾಬಾದ್ನಿಂದ ಸಂದೇಶವನ್ನು ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 11-3-1984, ಸಮಯ 5:30 ಬೆಳಗ್ಗೆ. ಅವರ ಪ್ರಶ್ನೆ ರಾಶಿ ಫಲ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಮೆಹಬೂಬ್ ಅವರು ಪ್ರಶ್ನೆ ರಾಶಿ ಫಲ ತಿಳಿಸಬೇಕಾಗಿದೆ. ವಸ್ತುತಃ ರಾಶಿ ಫಲಕ್ಕಿಂತ ದಶಾಭುಕ್ತಿ ಏನು ವಸ್ತುತಃ ಅದನ್ನು ತಿಳಿಬೇಕು. ರಾಶಿಫಲ ಚಂದ್ರ ಸಂಚಾರ ಮಾಡ್ತಾ ಇರ್ತಾನೆ, ಗ್ರಹಗಳು ಸಂಚಾರ ಮಾಡ್ತಾ ಇರ್ತವೆ. ಅದಕ್ಕಿಂತ ಬಹಳ ಮುಖ್ಯವಾಗಿ ಯಾವ ದಶೆ ನಡೀತಾ ಇದೆ, ಯಾವ ಭುಕ್ತಿ ನಡೀತಾ ಇದೆ, ಕಾಲ ಹೇಗಿದೆ, ಅನುಕೂಲಕರವಾಗಿದೆಯಾ, ನಮ್ಮ ಅಪೇಕ್ಷಿತ ಫಲಗಳು ನಮ್ಮ ಕೈಗೆ ಸಿಗೋ ಹಾಗಿದೆಯಾ, ಅದಕ್ಕೆ ಗ್ರಹಗಳ ಸೂಚನೆ ಇದೆಯಾ, ಇದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಅದನ್ನು ನೋಡೋಣ. ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನಾಧಿಪತಿ ಶನೈಶ್ಚರ ಉಚ್ಚಸ್ಥಾನದಲ್ಲಿದ್ದಾನೆ, ಅದು ಭಾಗ್ಯಸ್ಥಾನದಲ್ಲಿ ಒಳ್ಳೆಯದು. ಒಂದಾದರೂ ಜಾತಕದಲ್ಲಿ ಬಲ ಇದ್ದುಬಿಟ್ರೆ ಜೀವನ ಸಾಗುತ್ತೆ. ಕಷ್ಟವೋ ಸುಖವೋ, ಕಷ್ಟ ಅನಿಸೋದಿಲ್ಲ, ಸುಖ ಬಂದಾಗ ಹಿಗ್ಗೋದಿಲ್ಲ, ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಆ ರೀತಿಯಲ್ಲಿ ಸಾಗುತ್ತೆ. ಹೀಗಾಗಿ ಶನೈಶ್ಚರ ಅನುಕೂಲ ಮಾಡಿಕೊಡ್ತಾನೆ. ಅಷ್ಟೇ ಅಲ್ಲ, ಲಗ್ನದಿಂದ ಲಾಭಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿ ಕುಜ ಇರ್ತಕ್ಕಂಥದ್ದು, ಇವೆಲ್ಲ ಒಳ್ಳೆಯ ಲಕ್ಷಣವೇ ತಾನೇ. ಹೀಗಾಗಿ ಯೋಚನೆ ಮಾಡೋದು ಬೇಡ. ಪ್ರಸ್ತುತ ದಶೆ ನೋಡೋದಾದರೆ ಶನೈಶ್ಚರನ ದಶೆಯಲ್ಲಿ ಶನಿ ಭುಕ್ತಿ ನಡೀತಾ ಇದೆ. ಭಾಗ್ಯಾಧಿಪತಿಯ ಕಾಲದಲ್ಲಿ ಅದೃಷ್ಟ, ಅದು ಅದೃಷ್ಟದ ಕಾಲದಲ್ಲಿ ಏನಾಗುತ್ತೆ, ನಿಮಗೇ ಗೊತ್ತಿಲ್ಲದ ಹಾಗೆ ಕೆಲವು ವಿಶೇಷತೆಗಳು, ವಿಶೇಷ ಫಲಗಳು ನಿಮಗೆ ಸಂದಾಯವಾಗುತ್ತೆ. ಹೀಗಾಗಿ ಜೀವನದ ಈ ಕಾಲಘಟ್ಟ ಚೆನ್ನಾಗಿದೆ. ಹೀಗಾಗಿ ನೀವು ತತ್ಕಾಲದಲ್ಲಿ ನಿಮ್ಮ ವೃತ್ತಿ ಸ್ಥಳ ಯಾವುದಿದೆ ಅಲ್ಲಿ ನಿಮ್ಮ ಕೆಲಸವನ್ನು ಮುಂದುವರಿಸಿ ಜೀವನದಲ್ಲಿ ಒಳ್ಳೆಯ ಮುನ್ನಡೆ, ಆ ಸಾಗುವಿಕೆ ಇದೆಯಲ್ಲ, ಪ್ರಗತಿ ಅಂತೀವಲ್ಲ, ನಾವು ಜೀವನದಲ್ಲಿ ಮುನ್ನಡೀತಕ್ಕಂಥದ್ದು, ಅದು ಚೆನ್ನಾಗಿದೆ. ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ವಿವೇಕಾನಂದ್ ಹಿರೇಮಠ ಅವರು ಬೆಂಗಳೂರಿಂದ ಸಂದೇಶವನ್ನು ಕಳುಹಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 13-7-2001, ಸಮಯ 12 ಗಂಟೆ ಮಧ್ಯಾಹ್ನ. ಅವರ ಪ್ರಶ್ನೆ ಕೆಲಸ ಮತ್ತು ಮುಂದಿನ PG ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವಿವೇಕಾನಂದ ಹಿರೇಮಠವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಯಾಗಿದೆ. ಶಿಕ್ಷಣ ಮತ್ತು ವೃತ್ತಿ ಸ್ಥಳ ಯಾವುದಾಗಬಹುದು ಅಂತ ನೋಡೋಣ, ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಲಗ್ನದಿಂದ ಪಂಚಮಾಧಿಪತಿ ಶನೈಶ್ಚರ ಭಾಗ್ಯಸ್ಥಾನದಲ್ಲಿ ಭಾಗ್ಯಾಧಿಪತಿ ಜೊತೆಗಿದ್ದಾನಲ್ಲ, ಇದು ತುಂಬ ತುಂಬ ಒಳ್ಳೆಯ ಲಕ್ಷಣ. ವಸ್ತುತಃ ಕನ್ಯಾ ಲಗ್ನಕ್ಕೆ ಆ ಶನಿ ಶುಕ್ರರು ಭಾಗ್ಯ, ಅವರಿಬ್ಬರೂ ಕೂಡ ಯೋಗಕಾರಕರು. ಯೋಗಕಾರಕರು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದೇ ಒಂದು ಒಳ್ಳೆಯ ಶುಭ ಲಕ್ಷಣ. ಹೀಗಾಗಿ ನಿಮ್ಮ ಜೀವನವು ತುಂಬ ಚೆನ್ನಾಗಿರ್ತದೆ, ಯೋಚನೆ ಮಾಡಬೇಕಾದಿಲ್ಲ, ಬಲವಾಗಿದೆ. ಕರ್ಮಸ್ಥಾನದಲ್ಲಿ ಬುಧ ಭದ್ರಯೋಗದಲ್ಲಿದ್ದಾನೆ, ಇವೆಲ್ಲ ಒಳ್ಳೆಯ ಲಕ್ಷಣ. ಚೆನ್ನಾಗಿ ಓದಿ. ನಿಮಗೆ ಈಗ ಪ್ರಸ್ತುತ ದಶಾಕಾಲವನ್ನು ನೋಡಿಬಿಡೋಣ. ಶುಕ್ರ ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥ ಶುಕ್ರ ಭುಕ್ತಿಯೇ ನಡೀತಾ ಇದೆ. ನೋಡಿ, ತಾವು ಈ ಡಿಸೈನಿಂಗ್ ಫೀಲ್ಡ್ಗಳಿಗೆ ಸಂಬಂಧಿಸಿದ ಹಾಗೆ ಟ್ರೈ ಮಾಡಿ. ವಸ್ತ್ರ ತುಂಬ ಚೆನ್ನಾಗಿ ಆಗ್ತಕ್ಕಂಥದ್ದು. ವಸ್ತ್ರ ಅಂದರೆ ನಾವು ಯಾವುದನ್ನು ಟೆಕ್ಸ್ಟೈಲ್ ಇಂಡಸ್ಟ್ರಿ ಅಂತೀವೋ ಅದು ತುಂಬ ಚೆನ್ನಾಗಾಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ನೀವು ಅಡ್ಮಿನಿಸ್ಟ್ರೇಷನ್ ಅಂದರೆ MBA ಅಂತೀವಲ್ಲ, ಅದು ಕೂಡ ತಮಗೆ ತುಂಬ ಚೆನ್ನಾಗಾಗುತ್ತೆ. ಅಥವಾ ಈ ಯಾವುದನ್ನು ನಾವು ಕೋಚಿಂಗ್ ಅಂತೀವೋ, ಟೀಚಿಂಗ್ ಅಂತೀವೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಚೆನ್ನಾಗಾಗುತ್ತೆ. ಎಲೆಕ್ಟ್ರಾನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಚೆನ್ನಾಗಾಗುತ್ತೆ. ಇಷ್ಟೆಲ್ಲ ಭವ್ಯತೆ ಇದೆ ಜಾತಕದಲ್ಲಿ, ತುಂಬ ಚೆನ್ನಾಗಿದೆ. ಹೀಗಾಗಿ ಯೋಗ ಇದ್ದರೆ ಸಾಲದು, ದಶಾಭುಕ್ತಿಯೂ ಇರಬೇಕಲ್ಲ, ಅದೂ ಇದೆ. ಹೀಗಾಗಿ ತುಂಬ ಬಲವಾಗಿದೆ, ಯೋಚನೆ ಮಾಡೋದು ಬೇಡ. ಜೀವನ ಚೆನ್ನಾಗಿರ್ತದೆ. ನೀವು ಮುಂದುವರಿಸಿ ನಿಮ್ಮ ವಿದ್ಯಾಭ್ಯಾಸ, ನಿಮ್ಮ ವೃತ್ತಿ, ಇವುಗಳ ಗುರಿ ಇರಲಿ. ಗುರಿಯ ಕಡೆಗೆ ವಿಚಲಿತರಾಗದೆ, ಕಣ್ಣಲುಗದೆ ನೀವು ಸಾಗಿ, ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ಸುರೇಶ್ ಚವಲಗಿ ಅವರು ಬೆಳಗಾವಿಯಿಂದ ಸಂದೇಶ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 8/4/1995, ಸಮಯ 10 ಗಂಟೆ ರಾತ್ರಿ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುರೇಶ್ ಚವಲಗಿಯವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ತಮ್ಮದು ವೃಶ್ಚಿಕ ಲಗ್ನ. ಲಗ್ನದಿಂದ ಸಪ್ತಮಾಧಿಪತಿ ಶುಕ್ರ ಉಚ್ಚಾಭಿಲಾಷಿಯಾಗಿದ್ದಾನೆ ಚತುರ್ಥ ಸ್ಥಾನದಲ್ಲಿ. ಅಲ್ಲಿ ಶಶಿಯೋಗದ ಶನೈಶ್ಚರನ ಜೊತೆಗಿರ್ತಕ್ಕಂಥದ್ದು ಒಳ್ಳೆಯ ಲಕ್ಷಣ ಇದೆಲ್ಲ, ಒಳ್ಳೆಯ ಬಲವಾಗಿದೆ ಜಾತಕ. ಪ್ರಸ್ತುತ ದಶಾಕಾಲವನ್ನು ನೋಡಿಬಿಡೋಣ. ಬುಧ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಶುಕ್ರನ ಭುಕ್ತಿ ನಡೀತಾ ಇದೆ. ನೋಡಿ, ಟೈಮ್, ವಿವಾಹಕ್ಕೆ ಟೈಮ್ ಈಗ ಬಂದಿದೆ, ಈಗ ಕಾಲ ಸೂಚಕವಾಗಿದೆ. ಸಪ್ತಮಾಧಿಪತಿಯ ಕಾಲದಲ್ಲಿ ನಿಸ್ಸಂಶಯವಾಗಿ ವಿವಾಹ ಆಗುತ್ತೆ ಅಂತ ಶಾಸ್ತ್ರಗಳ ಮಾತು. ಹೀಗಾಗಿ ತಾವು ಪ್ರಯತ್ನ ಮುಂದುವರಿಸಿ, ಪ್ರಯತ್ನಕ್ಕೆ ಫಲ ಸಿಗಲಿ, ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ಪೂಜಾ ಅವರು ಹುಬ್ಬಳ್ಳಿಯಿಂದ ಸಂದೇಶ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 18/1/1998, ಸಮಯ 5 ಗಂಟೆ 30 ನಿಮಿಷ ಸಂಜೆ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಪೂಜಾ ಅವರ ಪ್ರಶ್ನೆ ವೃತ್ತಿ, ವಿವಾಹ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದೇ. ಜಾತಕವನ್ನು ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ಒಳ್ಳೆಯದದು, ಅನುಕೂಲ ಇದೆ. ಲಾಭಾಧಿಪತಿ ಜೊತೆಗಿರತಕ್ಕಂಥದ್ದು ಒಳ್ಳೆಯದು, ಅದು ಕೂಡ ಅನುಕೂಲವೇ. ಹೀಗಾಗಿ ಪ್ರಸ್ತುತ ದಶಾಕಾಲವನ್ನು ನೋಡಿಬಿಡೋಣ. ರಾಹು ದಶೆಯಲ್ಲಿ ತಮಗೀಗ ಶನೈಶ್ಚರನ ಭುಕ್ತಿ ನಡೀತಾ ಇದೆ. ಶನೈಶ್ಚರ ಕರ್ಮಸ್ಥಾನದಲ್ಲಿದ್ದಾನೆ, ಒಳ್ಳೆಯದು. ಮಿತ್ರಕ್ಷೇತ್ರಗಳಲ್ಲಿರ್ತಕ್ಕಂಥ ಗ್ರಹಗಳು ಅವುಗಳ ದಶಾಭುಕ್ತಿ ಕಾಲದಲ್ಲಿ ಒಳ್ಳೆಯದನ್ನೇ ಮಾಡುತ್ತೆ. ಹೀಗಾಗಿ ನೀವು ನಿರಾತಂಕವಾಗಿರಿ, ಹೆಚ್ಚಿನ ಯೋಚನೆ ಬೇಡ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅದು ನಿಮ್ಮ ವೃತ್ತಿಗೆ ಒಂದು ಅವಕಾಶ ಮಾಡಿಕೊಡುತ್ತೆ. ವಿವಾಹಕ್ಕೆ ಶನಿ ಬುಧ ಎರಡು ಗ್ರಹಗಳ ಶಾಂತಿ ಬೇಕು. ಶನೈಶ್ಚರನ ದೃಷ್ಟಿ ಸಪ್ತಮ ಸ್ಥಾನಕ್ಕಿದೆ. ಕಲತ್ರಭೇ ಪಾಪಯುತೇಥ ದೃಷ್ಟೇ ಆ ಸೂತ್ರ ಅನ್ವಯ ಆಗುತ್ತೆ. ಹೀಗಾಗಿ ತಾವು ಶನೈಶ್ಚರ ಹಾಗೂ ಬುಧ ಎರಡು ಗ್ರಹಗಳ ಶಾಂತಿಯನ್ನು ಮಾಡಿಸಿ ವಿವಾಹ ಪ್ರಯತ್ನಕ್ಕೆ ಮುಂದುವರಿಸಿ. ವೃತ್ತಿಯಲ್ಲಿ ಯಾವುದೇ ತೊಡಕು ಕಾಣಲ್ಲ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಹೆಚ್ಚಿನ ಬಲ ಉಂಟಾಗುತ್ತೆ.
ಒಳ್ಳೆಯದಾಗಲಿ ತಮಗೆ.
ಸರಿ ಶಾಸ್ತ್ರಿಗಳೇ, ಇನ್ನು ಕೊಡಗಿನಿಂದ ಇಂದಿರಾ ಅವರು ಸಂದೇಶ ಕಳಿಸಿದ್ದಾರೆ. ಅವರ ಮಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಅವರ ಮಗಳ ಹುಟ್ಟಿದ ದಿನಾಂಕ 5/6/2000, ಸಮಯ 1:45 ಮಧ್ಯರಾತ್ರಿ. ಅವರ ಪ್ರಶ್ನೆ ಕೆಲಸ ಮತ್ತು ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಇಂದಿರಾ ಅವರು ಪ್ರಶ್ನೆಯನ್ನು ಕಳಿಸಿದರೆ ಅವರ ಮಗಳ ಕುರಿತಾಗಿ ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇವರದ್ದು ಮೀನ ಲಗ್ನವಾಗಿದೆ. ಲಗ್ನದಿಂದ ಕರ್ಮಸ್ಥಾನದ ಅಧಿಪತಿ ಗುರು. ವೃತ್ತಿಯನ್ನು ಮೊದಲಿಗೆ ಗಮನಿಸೋಣ. ಕರ್ಮಾಧಿಪತಿ ಗುರು ತೃತೀಯದಲ್ಲಿದ್ದಾನೆ. ಶತ್ರುಕ್ಷೇತ್ರದಲ್ಲಿ ಸ್ವಲ್ಪ ಬಲ ಕಡಿಮೆ ಇದೆ. ಪ್ರಸ್ತುತ ದಶಾಕಾಲವನ್ನು ನೋಡೋದಾದರೆ ಶನೈಶ್ಚರನ ದಶೆಯಲ್ಲಿ ಈಗ ನಡೀತಾ ಇರತಕ್ಕಂಥದ್ದು ರವಿ ಭುಕ್ತಿ ನಡೀತಾ ಇದೆ. ಶನಿ ರವಿಯರಿಬ್ಬರು ಪರಸ್ಪರ ವಿರೋಧಿಗಳು, ಹೀಗಾಗಿ ಸ್ವಲ್ಪ ಕಿರಿಕಿರಿ ಉಂಟಾಗುತ್ತೆ. ಹೀಗಾಗಿ ಈಶ್ವರನಿಗೆ ಭಸ್ಮಾರ್ಚನೆ ಮಾಡಿಸಿ, ಪ್ರತಿ ಭಾನುವಾರ ಹೀಗೆ 12 ಭಾನುವಾರ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ ವೃತ್ತಿ ಸಂಬಂಧಿ. ಇನ್ನು ವಿವಾಹಕ್ಕೆ ಸಂಬಂಧಿಸಿದ ಹಾಗೆ ಸಪ್ತಮಾಧಿಪತಿ ಬುಧ ತುಂಬ ಚೆನ್ನಾಗಿದೆ, ಭದ್ರಯೋಗದಲ್ಲಿದ್ದಾನೆ, ಅದು ಬಹಳ ಒಳ್ಳೆಯದು. ಮತ್ತು ಗುರು ದೃಷ್ಟಿ ಇದೆ, ಲಗ್ನಾಧಿಪತಿಯ ದೃಷ್ಟಿ ಸಪ್ತಮಕ್ಕಿರ್ತಕ್ಕಂಥದ್ದು ಬಹಳ ಬಹಳ ಒಳ್ಳೆಯದು. ಆದರೆ ಕುಜಶಾಂತಿ ಬೇಕು. ಚಂದ್ರಾತ್ ವ್ಯಯದಲ್ಲಿ ಕುಜನಿದ್ದಾನೆ, ಹೀಗಾಗಿ ಕುಜಶಾಂತಿಯನ್ನು ಮಾಡಿಸಿ ಪ್ರಯತ್ನ ಮುಂದುವರಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸುಮಾ ಅವರು ಮೈಸೂರಿಂದ ಸಂದೇಶ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ 19/8/2005, ಸಮಯ 5:25 ಬೆಳಗಿನ ಜಾವ. ಅವರ ಪ್ರಶ್ನೆ ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸುಮಾ ಅವರ ಪ್ರಶ್ನೆ ಶಿಕ್ಷಣ ಹಾಗೂ ವೃತ್ತಿ ಸಂಬಂಧಿ ಪ್ರಶ್ನೆ ಇರ್ತಕ್ಕಂಥದ್ದು. ಜಾತಕವನ್ನು ಪರಿಶೀಲಿಸೋಣ. ನೋಡಿ, ಇವರದ್ದು ಕರ್ಕಟಕ ಲಗ್ನವಾಗಿದೆ. ಲಗ್ನದಿಂದ ಪಂಚಮಾಧಿಪತಿಯಾಗಿರ್ತಕ್ಕಂತಹ ಕುಜ ಆತ ಬಲಿಷ್ಠನಾಗಿದ್ದಾನೆ, ಒಳ್ಳೆಯದು. ಕುಜ ಚೆನ್ನಾಗಿದ್ದರೆ ಧಾತ್ವಗ್ನಿ ಪ್ರಹರಣ ಸಾಹಸೈಹಿ ಕುಜಾಂಶೆ ಅಂತ ಸೂತ್ರ ಹೇಳ್ತಾರೆ. ವರಾಹ ಮಿಹಿರರ ಮಾತಿದು. ವರಾಹ ಮಿಹಿರರು ಏನನ್ನಾದರೂ ಸೂಚಿಸಿದ್ದಾರೆ ಅಂದರೆ ಅದಕ್ಕೆ ಬಲ ಇದೆ ಅಂತ ಅರ್ಥ, ಅದು ನಡೆಯುತ್ತೆ ಅಂತ ಅರ್ಥ. ಹೀಗಾಗಿ ಅವ್ರ ಮಾತನ್ನು ತೆಗೆದುಹಾಕೋ ಹಾಗಿಲ್ಲ. ಹೀಗಾಗಿ ಧಾತು ಸಂಬಂಧಿ, ಲೋಹ ಸಂಬಂಧಿ, ಅಗ್ನಿ ಸಂಬಂಧಿ ಈ ಕ್ಷೇತ್ರಗಳಲ್ಲಿ ನೀವು ನಿಮ್ಮನ್ನು ತೊಡಗಿಸ್ಕೊಳ್ಳಿ, ಅದು ತುಂಬ ಉತ್ಕೃಷ್ಟವಾದ ಫಲವನ್ನು ತಂದುಕೊಡುತ್ತೆ. ದಶಮಾಂಗಾರಕ, ನಿಮಗೆ ಆಡಳಿತ ಕೌಶಲ್ಯ ಇದೆ, ಜೋರಿದ್ದೀರಾ ನೀವು, ಗೊತ್ತಾಗುತ್ತೆ ಜಾತಕವನ್ನು ನೋಡಿದ್ರೆ. ಹೀಗಾಗಿ ರವಿ ಕೂಡ ದ್ವಿತೀಯದಲ್ಲಿದ್ದರೆ, ಧನಾಧಿಪತಿ ಧನಸ್ಥಾನದಲ್ಲಿದ್ದರೆ ಧನವಾನ್ ಗರ್ವ ಸಂಯುತ ಅಂತ ಹೇಳುತ್ತೆ. ಹೀಗಾಗಿ ನಿಮಗೆ ಬೇಕಾಗಿರ್ತಕ್ಕಂಥ ಛಾತಿ, ಆ ಒಂದು ಏನು ಸ್ವಾಭಿಮಾನ ಅಂತೀವಲ್ಲ, ಅದು ಚೆನ್ನಾಗಿದೆ ಇರಲಿ, ಅದು ಬಹಳ ಒಳ್ಳೆಯದು, ಅದೆಲ್ಲ ಅನುಕೂಲ ಮಾಡಿಕೊಡುತ್ತೆ. ಈಗ ಸದ್ಯ ರಾಹು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಬುಧನ ಭುಕ್ತಿ ನಡೀತಾ ಇದೆ. ಬುಧ ವ್ಯಯಾಧಿಪತಿ, ವಿಷ್ಣು ಸಹಸ್ರನಾಮ ತಪ್ಪದೆ ಹೇಳ್ಕೊಳ್ಳಿ, ಅದು ಸಹಾಯ ಮಾಡುತ್ತೆ. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ತಪ್ಪಿಸದೆ ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಾಕಷ್ಟು ಸಂದೇಶಗಳಿವೆ, ಅವುಗಳನ್ನು ಮುಂದಿನ ಹಂತದಲ್ಲಿ ನೋಡೋಣ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದ್ಕೊಳ್ತಾ ಇದ್ರೆ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಇನ್ನು ಮುಂದಿನ ಹಂತದಲ್ಲಿ ಜಾತಕದಲ್ಲಿ ಕಂಡುಬರುವಂತಹ ಒಂದು ವಿಶೇಷವಾದ ಯೋಗದ ಬಗ್ಗೆ ಮಾಹಿತಿ ತಿಳಿಸಿಕೊಡಲಾಗುತ್ತೆ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.